ನಿನ್ನೆ ನಡೆದ Big Boss ವೀಕೆಂಡ್ ಶೋ ಅಂದ್ರೆ ಕಿಚ್ಚನ ಪಂಚಾಯಿತಿ ಹಾಗೂ super Sunday with Sudeepa episode ಅನ್ನ ನೀವೆಲ್ಲ ನೋಡಿ ಇರ್ತೀರಿ. Big Boss ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ Kiccha Sudeep ಚಪ್ಪಲಿ ಧರಿಸದೆ ಬರಿಗಾಲಲ್ಲಿ ನಿಂತು ಶೋ ನಡೆಸಿರುವುದನ್ನ ನೀವು ಗಮನಿಸಿದ್ರ ಅನ್ಸುತ್ತೆ. ಯಾಕೆ ಹೀಗೆ ಅಂತ ಯೋಚಿಸಿದ್ರ? ಕಿಚ್ಚ ನಿನ್ನೆ ಮೊನ್ನೆ ಎರಡು ದಿನ ಶೋಗಳಲ್ಲಿ ಚಪ್ಪಲಿ ಅಥವಾ ಶೂ ಧರಿಸದೇ ಇರೋದಕ್ಕೆ ಒಂದು ವಿಶೇಷ ಕಾರಣ ಇದೆ. ಜೊತೆಗೆ ಶನಿವಾರ ಬೂದು ಬಣ್ಣದ ಡ್ರೆಸ್ ಹಾಕಿದ್ರೆ ಭಾನುವಾರ ಕೇಸರಿ ಹಾಕಿದ್ದಾರೆ. ಇದು ಎರಡು ಕಾಸ್ಟ್ಯೂಮ್ಗಳು ಒಂದೇ ವಿನ್ಯಾಸ ಹೊಂದಿವೆ. ಇದರ ಹಿಂದೆಯೂ ಒಂದು ಬಲವಾದ ಕಾರಣ ಇದೆ. ಜೊತೆಗೆ ನಿನ್ನೆ ಮತ್ತು ಮೊನ್ನೆಯ ಶೋಗಳ ಶೂಟಿಂಗ್ನಲ್ಲಿ ಸುದೀಪ್ ಯಾವುದೇ ಊಟವನ್ನ ಸೇವಿಸದೆ ಉಪವಾಸ ಕೂಡ ಮಾಡಿದ್ರಂತೆ. ಯಾಕೆ ಏನು ಅಂತ ಈ ವಿಡಿಯೋದಲ್ಲಿ ಹೇಳ್ತೀವಿ ಕೇಳಿ. Big Boss ಸೀಸನ್ ಹನ್ನೊಂದು ಭರ್ಜರಿಯಾಗಿ ಆರಂಭವಾಗಿ ಒಳ್ಳೆ ಟಿಆರ್ಪಿ ಗಳಿಸಿಕೊಂಡು ಮುನ್ನುಗ್ತಿದೆ. ಸುದೀಪ್ ಅವರೇ ಹೇಳಿದಂತೆ ಮೊದಲ ವಾರವೇ ಮನೆಯ ವಾತಾವರಣ ಫಿನಾಲೆ ರೇಂಜ್ಗಿದೆ. ಈ ಬಾರಿ ಹೊಸ ಅಧ್ಯಾಯ ಎಂದಿದ್ದ Big Boss ಟೀಮ್ ವೀಕ್ಷಕರಿಗೆ ಸಾಕಷ್ಟು ಹೊಸತನವನ್ನೇ ನೀಡ್ತಿದೆ. ವೀಕೆಂಡ್ನಲ್ಲಂತೂ Kiccha Sudeep ಅವರು Big Boss ಪ್ರಿಯರಿಗೆ ಸಖತ್ ಮನೋರಂಜನೆಯನ್ನ ನೀಡ್ತಿದ್ದಾರೆ. ಅದರಲ್ಲೂ ಸುದೀಪ್ ಅವರ ಕಾಸ್ಟ್ಯೂಮ್ ಈ ಬಾರಿ ಸಖತ್ ಸ್ಪೆಷಲ್ ಹಾಗೂ ವಿಶೇಷವಾಗಿ ಎಲ್ಲರ ಗಮನ ಸೆಳೆದಿದೆ. ಇದೇ ಮೊದಲ ಬಾರಿಗೆ ಸುದೀಪ್ ಅವರು Big Boss ವೀಕೆಂಡ್ ಶೋನ ಬರಿಗಾಲಲ್ಲಿ ನಿಂತು ನಡೆಸ್ಕೊಟ್ಟಿದ್ದಾರೆ. ವಾರದ ಕಥೆ ಹಾಗೂ ಸೂಪರ್ ಸಂಡೇ ಎರಡು ಶೋನ ಕಿಚ್ಚ ಅವರು ಬರಿಗಾಲಲ್ಲಿ ನಡೆಸ್ಕೊಟ್ಟಿದ್ದಾರೆ. ಸುದೀಪ್ ಅವರು ಚಪ್ಪಲಿಯನ್ನ ಧರಿಸದೇ ಇರೋದಕ್ಕೆ ಒಂದು ವಿಶೇಷವಾದ ಕಾರಣನೂ ಇದೆ. ಈಗ ನವರಾತ್ರಿ ಹಬ್ಬ ನಡೀತಿದೆ. ಹೀಗಾಗಿ ಸುದೀಪ್ ಅವರು ಟ್ರೆಡಿಷನಲ್ ಲುಕ್ ನಲ್ಲಿ ಮಿರಮಿರ ಮಿಂಚುತ್ತಿದ್ದಾರೆ. ಶನಿವಾರ ಬೂದು ಬಣ್ಣ ಮತ್ತು ಭಾನುವಾರ ಕೇಸರಿ ಬಣ್ಣದ ಇಂಡೋ ವೆಸ್ಟರ್ನ್ ಶೈಲಿಯ ಕುರ್ತಾ ಹಾಕಿರುವ Kiccha Sudeep ಸೂಪರ್ ಸಂಡೇಗೆ ಸ್ಪೆಷಲ್ ಟಚ್ ಕೊಟ್ಟಿದ್ದಾರೆ. ಸುದೀಪ್ ಅವರು ಕಳೆದ ನಾಲ್ಕು ವರ್ಷಗಳಿಂದ ನವರಾತ್ರಿ ವ್ರತವನ್ನ ಆಚರಿಸುತ್ತಿದ್ದಾರೆ. ಈ ಸಮಯದಲ್ಲಿ ಸುದೀಪ್ ಅವರು ಒಂಬತ್ತು ದಿನವೂ ಒಂದು ಹೊತ್ತಿನ ಊಟ, ಅಲ್ಪ ಮಾತು ಜೊತೆಗೆ ಚಾಪೆಯ ಮೇಲೆ ಮಲಗ್ತಾರೆ. ಈ ಒಂಬತ್ತು ದಿನ ಬರಿಗಾಲಲ್ಲಿ ನಡೆಯುವ ಸುದೀಪ್ ಅವರು ಆಯಾ ದಿನದ ವಿಶೇಷತೆಯ ಕಲರ್ ಡ್ರೆಸ್ ಅನ್ನ ಧರಿಸ್ತಾರೆ. ನವರಾತ್ರಿಯಲ್ಲಿ ಶೂಟಿಂಗ್ ಸಮಯದಲ್ಲೂ ಕಠಿಣ ವ್ರತ ಆಚರಿಸುವ ಸುದೀಪ್ ಅವರು ಈ ವರ್ಷವೂ ನವರಾತ್ರಿ ವ್ರತವನ್ನ ಮುಂದುವರಿಸಿದ್ದಾರೆ. ಹೀಗಾಗಿಯೇ ಈ ಬಾರಿಯ ವೀಕೆಂಡ್ ಶೋಗಳಲ್ಲಿ ಚಪ್ಪಲಿಯನ್ನ ಧರಿಸಿಲ್ಲ. ಹಲವರು ಇದು ಕಾಸ್ಟ್ಯೂಮ್ಗೆ ಸೂಟ್ ಆಗ್ಲಿ ಅಂತ ಮಾಡಿರೋ ಯೋಚನೆ ಇರಬಹುದು ಅಂತ ಅಂದಾಜಿಸಿದ್ರು. ಆದ್ರೆ ಇದರ ಹಿಂದೆ ನವರಾತ್ರಿ ವ್ರತ ಇದೆ ಅನ್ನೋದು ಬಹಳ ಮಂದಿಗೆ ಗೊತ್ತಿರಲಿಲ್ಲ. ನವರಾತ್ರಿಯಲ್ಲಿ ಪ್ರತಿದಿನವೂ ಒಂದೊಂದು ಬಣ್ಣಕ್ಕೆ ಆದ್ಯತೆಯನ್ನ ನೀಡಲಾಗುತ್ತೆ. ನವರಾತ್ರಿ ವ್ರತ ಮಾಡುವವರು ಕೂಡ ಅದೇ ಬಣ್ಣಗಳನ್ನ ಧರಿಸ್ತಾರೆ. ಹೀಗಾಗಿ ಸುದೀಪ್ ಅವರು ಮೊನ್ನೆ ಬೂದು ಬಣ್ಣ ಹಾಗೂ ನಿನ್ನೆ ಕೇಸರಿ ಬಣ್ಣವನ್ನ ಧರಿಸಿದ್ದಾರೆ. ಇನ್ನು ಇಡೀ ನವರಾತ್ರಿಯಲ್ಲಿ ಪ್ರತಿದಿನವೂ ಒಪ್ಪತ್ತು ಊಟ ಮಾಡುವ ಸುದೀಪ್ ಅವರು ನಿನ್ನೆ ಶೂಟಿಂಗ್ನಲ್ಲಿ ಬ್ಲ್ಯಾಕ್ ಟೀ ಬಿಟ್ಟು ಬೇರೆ ಏನನ್ನೂ ಸೇವಿಸಿಲ್ಲ.
ಸಾಮಾನ್ಯವಾಗಿ ಸುದೀಪ್ ಅವರ Big Boss ಶೂಟಿಂಗ್ ನಲ್ಲಿ ಅವರಿಗಾಗಿಯೇ ಒಂದು ಗ್ರೀನ್ ರೂಮ್ ಅನ್ನ ಬಿಟ್ಟಿರ್ತಾರೆ. ಅಲ್ಲಿ ಅವರಿಗಾಗಿಯೇ ಮಾಡಿಸಿದ ಸ್ಪೆಷಲ್ ಟೇಬಲ್ ಮತ್ತೆ ಎಲ್ಲಾ ರೀತಿಯ ಡ್ರೈ ಫ್ರೂಟ್ಸ್ ಹಾಗೂ ಬಿಸ್ಕೆಟ್ಸ್ ಮತ್ತಿತರ ತಿನಿಸುಗಳನ್ನ ಇಟ್ಟಿರ್ತಾರೆ. ಆದ್ರೆ ಈ ವಾರ ಯಾವುದನ್ನೂ ಸ್ವೀಕರಿಸದ ಸುದೀಪ್ ಅವರು ತಮ್ಮ ವ್ರತವನ್ನ ಆಚರಣೆ ಮಾಡಿದ್ದಾರೆ. ಇನ್ನು ನವರಾತ್ರಿಯ ವ್ರತದಲ್ಲಿರುವ ಸುದೀಪ್ ಅವರು ಕೋಪವನ್ನ ಕೂಡ ಸಾಧ್ಯವಾದಷ್ಟು ಕಂಟ್ರೋಲ್ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಸಾಮಾನ್ಯವಾಗಿ ಈ ವ್ರತ ಮಾಡುವಾಗ ಮಿತಭಾಷಿಯಾಗಿರ್ತಾರೆ, ಅಂದ್ರೆ ಸಾಧ್ಯವಾದಷ್ಟು ಕಡಿಮೆ ಮಾತಾಡ್ತಾರೆ. ಹೀಗಿರುವಾಗ ಶೂಟಿಂಗ್ ಆಗಿ ಗಂಟೆಗಟ್ಟಲೆ ಮಾತನಾಡಿದ ಸುದೀಪ್ ಅವರು ಕೋಪವನ್ನ ಮಾಡಿಕೊಳ್ಳದೆ ಸಮಾಧಾನದಿಂದಲೇ ಜಗದೀಶ್ ಅವರಿಗೂ ಟಕ್ಕರ್ ಕೊಟ್ಟು ಮಾತನಾಡಿದ್ದು ಜನರ ಮನಸ್ಸು ಗೆದ್ದಿದೆ. ಸುದೀಪ್ ಅವರ ಈ ನವರಾತ್ರಿ ವ್ರತದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ.